ರಾಜಕೀಯ ಅಲ್ವಾ, ಇರ್ಬೇಕಲ್ಲ ಒಂದ್ ಸ್ವಲ್ಪ.
ಆಯ್ತು, ಇಲ್ಲಿ ಬೇಡ ರಾಜ್ಯಕ್ಕೆ ಕ್ವಶನ್ ಅವರಲ್ಲಿ.
ಹೌದು ಸೊ
ಇವತ್ತೊಂದು ಚಲೋ ಮಾತಾಡಿದ್ ನೋಡಿ.
ಕ್ವಶನ್ ಕೇಳಿ ಉತ್ತರ ಕೊಡ್ತಾರೆ, ಕ್ಲಾರಿಫಿಕೇಶನ್ ಮೇಲೆ ಜನರಿಗೆ ಪ್ರಯೋಜನ ಆಗಲಿ.
ನಿಮ್ಮ ಆಯ್ತು ಸರ್, ಓಕೆ, ಜನಕ್ಕೆ ಪ್ರಯೋಜನ ಆಗ್ಲಿ ಅಂತಾನೆ ಮಾತಾಡ್ತಿದ್ದೀನಿ ಸರ್.
ಹೌದು, ಅದಕ್ಕೆ ಮಾತಾಡ ಆಗ್ತದ, ಆನ್ಸರ್ ತಗೊಳ್ಬೇಕು, ಅನುಷ್ಠಾನ ಆಗಬೇಕು.
ಓಕೆ ಸರ್. ಸರ್, ಇವರಂತೂ ಔಷಧಿ ಕೊಡಲ್ಲ. ಆ ಕೆಳಗಡೆ ಆ ಸಂಸ್ಥೆಗಳು ಕೊಂಡ್ಕೊಳ್ಳಿಕ್ಕೂ ಅದಕ್ಕೂ ಪರ್ಮಿಷನ್ ಸಿಗಲ್ಲ. ನೀವು ಕೊಂಡ್ಕೊಳ್ಳಿ ಅಂತ ಹೇಳ್ತಾರೆ, ಹಣ ಕೊಟ್ಟಿರಲ್ಲ, ಅದಕ್ಕೆ ಎನ್ ಒ ಸಿ ತಗೊಳ್ಬೇಕು. ಇದು ಯಾವುದೇ K S M S C L ನಲ್ಲಿಂದ K S M S C L ನಿಂದ ಸರ್ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಇದು ಯಾವುದು ನಿಮ್ಮನ್ನ ಇದನ್ನ ಬೈಬೇಕು ತೆಗೊಳ್ಬೇಕು ಅನ್ನೋ ಕಲ್ಲ ಏನೂ ಇಲ್ಲ. Just bring it your notice.
ಭಯಂಕರ ಬೈದು.
ಯಾವುದಿಲ್ಲ.
ಯಾಕೆ ತೆಗಳ್ಬೇಕು ನಂಗೆ ಅರ್ಥ ಆಗ್ತಾ ಇಲ್ಲ.
ಆಕ್ಚುಯಲ್ ರಿಯಾಲಿಟಿ ನಿಮಗೆ ಆಕ್ಚುಯಲ್ ರಿಯಾಲಿಟಿ ಹೇಳ್ತಾ ಇದ್ದೀನಿ.
ವಿಷಯ ಮಂಡಿಸಿ. ಇಲ್ಲ, ನಿಮ್ ಉದ್ದೇಶ ಅಲ್ಲೇ ಗೊತ್ತಾಗ್ತಾ ಇದೆ.
ಪ್ರಶ್ನೆ ತರ ನೀವು ಪ್ರಶ್ನೆ ಕೇಳಿ ಅವ್ರು ಉತ್ತರ ಕೊಡ್ತಾರೆ.
ಅಲ್ಲ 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 ಅಲ್ಲ, ಅದಕ್ಕೆ
ಉದ್ದೇಶ ತಗೊಳ್ಳೋದು ಹೇಳೋದು.
ಇಲ್ಲ, ಅದು ಹೇಳುದೇ ಬೇಕಾಗಿಲ್ಲ ಅಲ್ಲ, ಯಾಕೆ ಹೇಳ್ಬೇಕು ಅದನ್ನ? ಅದು ಉದ್ದೇಶ ಇಲ್ಲದೆ ಹೋದ್ರೆ ಹೇಳದೇ ಬೇಕಾಗಿಲ್ಲ.
ಜಾಡ್ಸೋದು ಜಾಡ್ಸೋದು ಇರ್ ರಾಜಕೀಯ ಅಲ್ವಾ, ಇರ್ಬೇಕಲ್ಲ ಒಂದ್ ಸ್ವಲ್ಪ.
ಆಯ್ತು, ಇಲ್ಲಿ ಬೇಡ ರಾಜ್ಯಕ್ಕೆ ಕ್ವಶನ್ ಅವರಲ್ಲಿ.
ಹೌದು ಸೊ
ಇವತ್ತೊಂದು ಚಲೋ ಮಾತಾಡಿದ್ ನೋಡಿ.
ಕ್ವಶನ್ ಕೇಳಿ ಉತ್ತರ ಕೊಡ್ತಾರೆ, ಕ್ಲಾರಿಫಿಕೇಶನ್ ಮೇಲೆ ಜನರಿಗೆ ಪ್ರಯೋಜನ ಆಗಲಿ.
ನಿಮ್ಮ ಆಯ್ತು ಸರ್, ಓಕೆ, ಜನಕ್ಕೆ ಪ್ರಯೋಜನ ಆಗ್ಲಿ ಅಂತಾನೆ ಮಾತಾಡ್ತಿದ್ದೀನಿ ಸರ್.
ಹೌದು, ಅದಕ್ಕೆ ಮಾತಾಡ ಆಗ್ತದ, ಆನ್ಸರ್ ತಗೊಳ್ಬೇಕು, ಅನುಷ್ಠಾನ ಆಗಬೇಕು.
ಓಕೆ ಸರ್. ಸರ್ ಹಾಂ ಸರ್ ಕೇಳಿರಂತೆ ಒಂದು ನಿಮಗೆ ಇದು ಮುಗಿಸ್ಕೊಂಡು ಎರಡೇ ಎರಡು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.